Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ಚಾಯ್ಸ್ ಒನ್ ಅಂದರೆ ಏನು ಅನ್ನೋದ್ರ ಬಗ್ಗೆ ಮಾತ್ರ ಇಲ್ಲಿ ಮಾಹಿತಿ ಕೊಡ್ತೇನೆ. Choice two, choice three, choice ಫೋರ್ಗಳನ್ನು ಕೂಡ ಸಪ್ರೇಟ್ ವಿಡಿಯೋ ಮಾಡಾಕ್ತೇನೆ. ಯಾಕಂತಂದರೆ ಈಗಲೇ ನಾನು choice one, choice two, choice three, choice four ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಆದರೆ ಸಂಪೂರ್ಣವಾಗಿ ನಿಮಗೆ ಅದು ಅರ್ಥ ಆಗ್ತಾಯಿಲ್ಲ, ಕನ್ಫ್ಯೂಷನಲ್ಲಿದ್ದೀರಾ. ಹೀಗಾಗಿ ಚಾಯ್ಸ್ ಒನ್ ಅಂದರೆ ಏನು ಅಷ್ಟೇ ನಾನು ಹೇಳ್ತೇನೆ. ಇದು ಹಿಂದಿನ ವರ್ಷದ ಒಂದು ಆ, ಏನು ಆ, ಮಾಹಿತಿ ಕೊಟ್ಟಿದ್ದರು, ಅದರ ಬೇಸಿಸ್ ಮೇಲೆ ಇಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಸೊ ಚಾಯ್ಸ್ ಒನ್ ಅಂದರೆ ಏನು? ಸೊ ನನಗೆ ಮೊದಲ ಸುತ್ತಿನಲ್ಲಿ ಹಂಚಿಕೆಯಾದ ಕಾಲೇಜ್ ಸೀಟು ಸಂಪೂರ್ಣವಾಗಿ ಇಷ್ಟವಾಗಿದ್ದು ಹಂಡ್ರೆಡ್ ಪರ್ಸೆಂಟ್ ನಾ ಅಡ್ಮಿಷನ್ ಆಗಿಬಿಡ್ತೇನೆ ರೀ, ನನಗೆ ಕಾಲೇಜು ಸೇರುತ್ತೇನೆ, ನನಗೆ ಯಾವುದೇ ಬದಲಾವಣೆ ಅವಶ್ಯಕತೆ ಇಲ್ಲ. ಹೌದಾ? ಆಮೇಲೆ ಮುಂದಿನ ಸುತ್ತು ಸುತ್ತುಗಳಲ್ಲಿ, ಹೌದಾ, ಮುಂದಿನ ಸುತ್ತುಗಳಲ್ಲಿ ಭಾಗವಹಿಸಲು ಸಹ ನನಗೆ ಇಷ್ಟವಿಲ್ಲ. ಅಂದರೆ ನಿಮಗೆ ಕಾಲೇಜ್ ಇಷ್ಟ ಆಗಿದೆ, ಕೋರ್ಸ್ ಇಷ್ಟ ಆಗಿದೆ, ನನಗೆ ನೆಕ್ಸ್ಟ್ ರೌಂಡ್ ಹೋಗಲಿಕ್ಕೆ ಇಷ್ಟನೇ ಇಲ್ಲ. ನಾನು ಆಮೇಲೆ ಏನಪ್ಪ ಅಂದರೆ ನನಗೆ ಈಗ ಸಿಕ್ಕಿರುವಂಥ ಸೀಟು ಫುಲ್ಲಿ ಹ್ಯಾಪಿ, ಓಕೆ, ಪೈಸಾ ವಸೂಲಾಗ್ಬಿಟ್ಟಿದೆ. ಸೊ ಆದ್ದರಿಂದ ನನಗೆ ಮುಂದಿನ ಯಾವುದೇ ಸೀಟು ಹಂಚಿಕೆಯಲ್ಲಿ ಪರಿಗಣಿಸಬಾರದು. ಹಂಚಿಕೆಗೆ ಅಂದರೆ ಮುಂದಿನ ಹಂಚಿಕೆಗೆ ನನ್ನ ನನ್ನ ಹೆಸರು ತೊಗೊಳಕ್ಕೆ ಹೋಗ್ಬೇಡ್ರಿ ನಿಮ್ಮ ಮ್ಯಾಗಿಂದ ನೀವು ಅಂದಂಗೆ. ನಾನು ಮೊದಲ ಸುತ್ತಿನ ಹಂಚಿಕೆಯಾದ ಸೀಟನ್ನು ಶುಲ್ಕ ಪಾವತಿಸಿ ಆಮೇಲೆ ಅಡ್ಮಿಷನ್ ಆರ್ಡರ್ ಕಾಪಿ ಡೌನ್ಲೋಡ್ ಮಾಡಿಕೊಂಡು ಕಾಲೇಜಿಗೆ ಹೋಗಿ ಅಡ್ಮಿಷ್ ಪ್ರವೇಶವನ್ನು ಪಡೆಯುತ್ತೇನೆ. ನಂತರ ಲಾಗಿನ್ ಆಗಿ, ಅಡ್ಮಿಷನ್ ನಂತರ ಲಾಗಿನ್ ಆಗಿ ಕಾಲೇಜ್ ಪ್ರವೇಶ ಪಡೆದ ಬಗ್ಗೆ ಮಾಹಿತಿಯನ್ನು ಸಲ್ಲಿಸುತ್ತೇನೆ ಎಂದು ದೃಢೀಕರಿಸುತ್ತೇನೆ. ಅದಕ್ಕೆ ಚಾಯ್ಸ್ ಒನ್ ಅಂತ ಕರಿತೀವಿ. ಚಾಯ್ಸ್ ಒನ್ ಅಂದ್ರೆ ಏನು? ನಾನು ಸೆಕೆಂಡ್ ರೌಂಡಿಗೆ ಹೋಗಕ್ಕೊಲ್ಲೆ, ನಾ ಟೋಟಲಿ ಒಲ್ರಿ, ನಾನು ಕೆಗೆ ಬರೋಂಗಿಲ್ಲ, ನಾನು ಅಡ್ಮಿಷನ್ ಆಗಿಬಿಡ್ತೇನೆ, ನನ್ನ ಕಾಲೇಜ್ ಇಷ್ಟ ಆಗಿದೆ, ನಾನು ಹೋಗಿ ಅಡ್ಮಿಷನ್ ತೊಗೊಂಡ್ಬಿಡ್ತೇನೆ ಅನ್ನೋಂಗಿದ್ರೆ ನೀವು ಚಾಯ್ಸ್ ಒನನ್ನು ಆಯ್ಕೆ ಮಾಡಿಕೊಳ್ಬೇಕು. ಆರ್ಡ್ರ್ ಕಾಪಿ ಡೌನ್ಲೋಡ್ ಮಾಡ್ಕೊತೀನಿ, ಅಡ್ಮಿಷನ್ ಹೋಗಿ ಅಡ್ಮಿಷನ್ ಮಾಡಿಸ್ಬಿಡ್ತೇನೆ. ಓಕೆ, ಸೊ ಅಂತಂದರೆ ನೀವು ಚಾಯ್ಸ್ ಒನ್ ಡೌನ್ಲೋಡ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಕಂಡೀಷನ್ ಇದಾವೆ ಇಲ್ಲಿ ಚಾಯ್ಸ್ ಒನ್ಗೆ. ಸೊ ಏನು ಕಂಡೀಷನ್ ಅಂತಂದ್ರೆ ಇಲ್ಲಿ ಮುಖ್ಯವಾದದ್ದು, ಚಾಯ್ಸ್ ಒನ್ ಅನ್ನು ಆಯ್ಕೆ ಮಾಡಿಕೊಳ್ಳುವ ಅಭ್ಯರ್ಥಿಗಳು ಮುಂದಿನ ಯಾವುದೇ ಸುತ್ತುಗಳಲ್ಲಿ ಭಾಗವಹಿಸಲು ಅರ್ಹತೆಯನ್ನು ಪಡೆಯುವುದಿಲ್ಲ. ಅಂದರೆ ಮುಂದೆ ನೀವೇನೋ ಚಾಯ್ಸ್ ಒನ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ಸೆಕೆಂಡ್ ರೌಂಡ್ ಆಗಿರ್ಬೋದು, ಥರ್ಡ್ ರೌಂಡ್ ಆಗಿರ್ಬೋದು, ನೀವು ಎಲಿಜಿಬಲ್ ಆಗೋದಿಲ್ಲ. ಶುಲ್ಕವನ್ನು ಪಾವತಿಸಿ ಪ್ರವೇಶ ಪತ್ರ ಡೌನ್ಲೋಡ್ ಮಾಡಿ ಕಾಲೇಜಿನ ಪ್ರವೇಶ ಪಡೆಯಲು ವಿಫಲರಾದಲ್ಲಿ ಅಂತಹ ಸೀಟುಗಳು ರದ್ದಾಗುತ್ತದೆ. ಇನ್ ಕೇಸ್ ಆಫ್ ನೀವು ಆರ್ಡರ್ ಕಾಪಿ ಡೌನ್ಲೋಡ್ ಮಾಡಿಕೊಂಡು ಕಾಲೇಜಿಗೆ ಹೋಗಿ ಅಲ್ಲಿ ಕಾಲೇಜ್ ಚೆನ್ನಾಗಿಲ್ರಿ, ನಾನು ಹೋಗೋದಿಲ್ರಿ ಅಂತಂದ್ಬಿಟ್ರೆ ಅಲ್ಲಿ ನಿಮ್ಮ ಸೀಟು ರದ್ದಾಗುತ್ತೆ, ನಿಮ್ಮ ಶುಲ್ಕವನ್ನು ಮುಟ್ಟುಗೋಲು ಹಾಕ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಚಾಯ್ಸ್ ಒನ್ ಆಯ್ಕೆ ಮಾಡು ಮಾಡುವ ಅಭ್ಯರ್ಥಿಗಳು ಇವು ಇವುಗಳನ್ನು ಪಾಲಿಸಬೇಕು ಅಂತ ಹೇಳಿದ್ದಾರೆ. ಏನು? ಒಂದನೇದ್ದು, ಸೀಟು ಹಂಚಿಕೆ ಫಲಿತಾಂಶವಾದ ನಂತರ ಅಭ್ಯರ್ಥಿಯು ತನಗೆ ದೊರ ದೊರಕಿರುವ ಸೀಟು ತೃಪ್ತಿಕರವಾಗಿದ್ದಲ್ಲಿ ಚಾಯ್ಸ್ ಒನ್ ಅನ್ನು ಪ್ರಾಧಿಕಾರ ವೆಬ್ಸೈಟಲ್ಲಿ ಆಯ್ಕೆ ಮಾಡ್ಕೋಬೇಕು, ವೆಬ್ಸೈಟಲ್ಲಿ ಆಯ್ಕೆ ಮಾಡ್ಕೋಬೇಕು. ಆಮೇಲೆ ಆರ್ಡರ್ ಕಾಪಿ ಚಲನ್ಗಳನ್ನು ಡೌನ್ಲೋಡ್ ಮಾಡ್ಕೋಬೇಕು, ಪ್ರಿಂಟ್ ತೆಗೆದುಕೊಳ್ಬೇಕು, ಚಲನ್ ಪ್ರಿಂಟ್ ತಕ್ಕೋಬೇಕು, ಆರ್ಡರ್ ಕಾಪಿ ಪ್ರಿಂಟ್ ತಕ್ಕೋಬೇಕು. ಆಮೇಲೆ ಅದರಲ್ಲಿ ನಿಮ್ಮ ಹೆಸರು ಗಿಸರೆಲ್ಲ ಕರೆಕ್ಟ್ ಇದೆ ಅಂತ ನೋಡ್ಕೋಬೇಕು. ಆಮೇಲೆ ಪ್ರಾಧಿಕಾರ ವೆಬ್ಸೈಟಲ್ಲಿ ಎಲ್ಲ ಮೂಲ ದಾಖಲಾತಿಗಳನ್ನು, ಓಕೆ, ಎಲ್ಲ ಏನೇನಿದೆ ಎಲ್ಲ ತೊಗೊಂಡು ಕಾಲೇಜಿಗೆ ಹೋಗಿ ಅಡ್ಮಿಷನ್ ತೊಗೋಬೇಕು. ಓಕೆ, ಇವೆಲ್ಲ ಏನಪ್ಪ ಅಂತಂದ್ರೆ ಇಲ್ಲಿ ಇಂಪಾರ್ಟೆಂಟ್. ಆಮೇಲೆ ಸರ್ಕಾರಿ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಸೀಟುಗಳನ್ನು ಪಡೆದಿರುವವರು, ಖಾಸಗಿ ವೈದ್ಯಕೀಯ ಕಾಲೇಜುಗಳಲ್ಲಿ ಎನ್ ಆರ್ ಐ ಅಥವಾ ಮ್ಯಾನೇಜ್ಮೆಂಟ್ ಸೀಟು ವೈದ್ಯಕೀಯ ಸೀಟು ಪಡೆದವರು, ದಂತ ವೈದ್ಯಕ, AYUSH, engineering, architecture, naturopathy, B S C nursing, B pharma, B pharma D ಸೀಟುಗಳನ್ನು ಪಡೆದವರು ಮೂಲ ದಾಖಲಾತಿಗಳನ್ನು ಕೆ ಇ ಬೆಂಗಳೂರಲ್ಲಿ ಸಲ್ಲಿಸಬಾರದು. ನಿಮ್ಮ ಸಂಬಂಧಪಟ್ಟಂಥ ಕಾಲೇಜಿಗೆ ಹೋಗಿ ಸಲ್ಲಿಸಬೇಕು. ಇದು ಚಾಯ್ಸ್ ಒನ್ ಅಂತ ಕರಿತೀವಿ.